ಹೇಳೋದಿಷ್ಟೇ, ಈ ದೊಡ್ಡ ಪಕ್ಷಗಳನ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್, ಬಿಜೆಪಿ ಎರಡೂ ಕೂಡ ಜನಗಳ ಸಮಸ್ಯೆಗಳಿಗೆ ಪರಿಹಾರ ನೀಡೋದಿಲ್ಲ, ಜನರ ಸಮಸ್ಯೆಗಳನ್ನ ಇನ್ನೂ ಹೆಚ್ಚು ಮಾಡ್ತಾರೆ. ಇವತ್ತು ದೀರ್ಘಕಾಲ ದೇಶವನ್ನ ಆಳಿರ್ತಕ್ಕಂಥ ಕಾಂಗ್ರೆಸ್ ದೇಶದ ಜನಗಳನ್ನ
SUCI (ಕಮ್ಯುನಿಸ್ಟ್) ಪಕ್ಷದ ಚುನಾವಣಾ ಪ್ರಚಾರ ಜಾಥಾ ವಾಹನಕ್ಕೆ ಪಕ್ಷದ ರಾಯಚೂರು ಜಿಲ್ಲಾ ಕಾರ್ಯದರ್ಶಿಗಳಾದ ಚಂದ್ರಗಿರೀಶ್ ಅವರು ನಗರದ ತೀನ್ ಕಂದಿಲ್ ವೃತ್ತದಲ್ಲಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಕ್ಷದ ಅಭ್ಯರ್ಥಿ ರಾಮಲಿಂಗಪ್ಪ ರವರು, ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗುತ್ತಿಲ್ಲ, ಗ್ಯಾಸ್ ಸಿಲಿಂಡರ್ಗಳ ಬೆಲೆ ಏರಿಕೆ ಮತ್ತು ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ತತ್ತರಿಸಿ ಹೋಗಿದ್ದಾರೆ. 4 ಲಕ್ಷ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ರೈತರ ಸಾಲ ಮನ್ನಾ ಮಾಡಲು ಹಣ ಇಲ್ಲ ಎಂದು ಹೇಳುವ ಬಿಜೆಪಿ ಪಕ್ಷ, ಕೇಂದ್ರ ಸರ್ಕಾರ 14 ಲಕ್ಷ ಕೋಟಿ ಬ್ಯಾಂಕ್ಗಳಲ್ಲಿ ಮಾಡಿದ ಸಾಲವನ್ನು ಮಾಫಿ ಮಾಡಿದೆ. ಆದ್ದರಿಂದ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಅವರೆಲ್ಲರೂ ದೇಶದ ಜನರ ಪರವಾಗಿ ಕೆಲಸ ಮಾಡದೆ ದೇಶದ ಬಂಡವಾಳಶಾಹಿಗಳ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಹಲವಾರು ಪಕ್ಷಗಳು, ಕಾಂಗ್ರೆಸ್, ಬಿಜೆಪಿ ಸೇರಿ ಅವರು ಬಣ್ಣ ಬಣ್ಣದ ಮಾತುಗಳನ್ನ ಆಡ್ತಾ ಹಲವಾರು ಭರವಸೆಗಳನ್ನ ಕೊಡ್ತಾ ಬಂದವರ. ನಿಮ್ಗೆಲ್ಲ ಇತಿಹಾಸ ಗೊತ್ತದ. ಈ ದೇಶನ ಆಳಿರ್ತಕ್ಕಂಥ, ಬಹುಕಾಲ ಆಳಿರ್ತಕ್ಕಂಥ ಕಾಂಗ್ರೆಸ್ ಕೂಡ ಬಹಳ ಹಿಂದೆ ಅವರು ಈ ದೇಶದಲ್ಲಿ ಬಡತನ ನಿರ್ಮೂಲನೆ ಮಾಡ್ತೀವಿ ಅಂತ ಘೋಷಣೆ ಕೂಗಿ ಬಂದ್ರು. ಹಲವಾರು ಭರವಸೆಗಳನ್ನ ಹೇಳ್ತಾ ಬಂದ್ರು. ಗರೀಬಿ ಹಟಾವೋ ಅಂತ ಹೇಳಿದ್ರು, ಉದ್ಯೋಗಗಳ ಕೊಡ್ತೀವಿ ಅಂತ ಹೇಳಿದ್ರು, ರೈತರಿಗೆ ನೀರಾವರಿ ಸೌಲಭ್ಯ ಸೇರಿದಂತೆ ಹಲವಾರು ಸೌಲಭ್ಯಗಳು ಕೊಡ್ತೀವಿ ಅಂತೇಳಿ ಎಲೆಕ್ಷನ್ ಅಲ್ಲಿ ಹೇಳ್ತಾ ಬಂದ್ರು. ಆದ್ರೆ ಅಲ್ಲಿಂದ ಇಲ್ಲಿವರೆಗೂ ಬಡತನ ನಿರ್ಮೂಲನೆ ಆಗ್ಯದ ಅಂತ ನಾವು ಇವತ್ತು ನೋಡ್ಬೇಕಾಗ್ಯದ. ಎಷ್ಟು ಜನ ಯುವಕರಿಗೆ ಇವತ್ತು ಉದ್ಯೋಗ ಕೊಟ್ಟಿದ್ದಾರೆ ಅಂತೇಳಿ ನಾವು ಇವತ್ತು ನೋಡ್ಬೇಕಾಗ್ಯದ. ಇವತ್ತು ಕೂಲಿನಾಲಿ ಮಾಡಿ ಬದುಕ್ತಕ್ಕಂತ ಜನ ಇವತ್ತು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದಾರ. ಅವ್ರಿಗೆ ಬರ್ತಕ್ಕಂಥ ಕೂಲಿನಲ್ಲಿ ಜೀವನ ನಡ್ಸಕ್ ಆಗಕತ್ತದ ಅನ್ನೋದು ಇವತ್ತು ನಾವು ನೋಡ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಎಲ್ಲಾ ಬೆಲೆಗಳು, ಎಲ್ಲಾ ರೇಟ್ಗಳು ಇವತ್ತು ಹೆಚ್ಚು ಮಾಡಿದ್ದಾರೆ. ಎಷ್ಟು ಮಟ್ಟಿಗೆ ಅಂದ್ರೆ ಇವತ್ತು ಯಾವುದಾದ್ರೂ ಒಂದು ವಸ್ತುನ ಖರೀದಿ ಮಾಡೋದ್ರಲ್ಲಿ ನಾವು ಅದನ್ನು ಬರೀ ನೆನಪು ಮಾಡ್ಕೊಂಡ್ರೆ ಭಯ ಆಗ್ಬೇಕು. ಗ್ಯಾಸ್ ಸಿಲಿಂಡರ್ ರೇಟ್ ಇವತ್ತು 1000 ರೂಪಾಯಿ ದಾಟಿದೆ. ಪೆಟ್ರೋಲ್, ಡೀಸೆಲ್ ಇವತ್ತು 100 ರೂಪಾಯಿ ದಾಟಿದೆ. ಇದೆಲ್ಲ ಒಂದು ಕಡೆ ಆದ್ರೆ ಮಕ್ಕಳನ್ನ ಓದಿಸ್ಬೇಕಂದ್ರೆ
ನಂತರ ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯರಾದ ವೀರೇಶ್ ಎನ್ಎಸ್ ಅವರು ಮಾತನಾಡಿ, ಬಿಜೆಪಿ ಪಕ್ಷವು ಆತ್ಮನಿರ್ಭರ್ ಭಾರತ ಹಾಗೂ ಮೋದಿ ಕಿ ಗ್ಯಾರಂಟಿ ಎಂಬ ಹೊಸ ಘೋಷಣೆಗಳೊಂದಿಗೆ ಜನಗಳಲ್ಲಿ ಮತಯಾಚನೆಗೆ ಬರುತ್ತಿದ್ದಾರೆ. ಮತ್ತೊಂದು ಸಾರಿ ಹೇಗಾದರೂ ಮಾಡಿ ಅಧಿಕಾರಕ್ಕೆ ಬರಲು ಹವಣಿಸುತ್ತಿದ್ದಾರೆ. ಈ ಹಿಂದೆ ಕಾಂಗ್ರೆಸ್ ಸರ್ಕಾರವು ಗರೀಬಿ ಹಟಾವ್ ಎಂಬ ಘೋಷಣೆಯೊಂದಿಗೆ ಅಧಿಕಾರಕ್ಕೆ ಬಂದಿತ್ತು. ಆದರೆ ಬಡತನ ನಿರ್ಮೂಲನೆ ಆಗಲಿಲ್ಲ. ಆದ್ದರಿಂದ ಜನಸಾಮಾನ್ಯರು ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳ ಹೊಸ ಹೊಸ ಘೋಷಣೆಗಳಿಗೆ ಮರುಳಾಗದೆ ಪ್ರಜ್ಞಾವಂತರಾಗಿ ಮತದಾನ ಮಾಡಬೇಕೆಂದು ಮನವಿ ಮಾಡಿದರು.
ಸಂಪತ್ತನ್ನ ಕೊಳ್ಳೆ ಹೊಡೆಯುವುದಕ್ಕೆ ದೊಡ್ಡ ದೊಡ್ಡ ಬಂಡವಾಳಗಾರರಿಗೆ, ಮಾಲೀಕರಿಗೆ ತೆರೆದಿಟ್ಟಿದೆ. ಖಾಸಗೀಕರಣ, ಉದಾರೀಕರಣ, ಜಾಗತೀಕರಣ ನೀತಿಗಳನ್ನ ತರುವ ಮೂಲಕ ಇಡೀ ದೇಶದ ಸಂಪತ್ತನ್ನ ದೊಡ್ಡ ದೊಡ್ಡ ಮಾಲೀಕರಿಗೆ, ಬಂಡವಾಳಗಾರರಿಗೆ ಇವತ್ತು ಕೊಟ್ಟಿದೆ. ಅದೇ ರೀತಿ ಬಿಜೆಪಿ ಕೂಡ ಅಷ್ಟೇ, ಅದೇನು ಬೇರೆ ಇಲ್ಲ. ಅದು ಕೂಡ ಈ ನೀತಿಗಳನ್ನ ಇನ್ನೂ ಬಿರುಸಾಗಿ ಜಾರಿಗೊಳಿಸ್ತಾ ಸಮಸ್ಯೆಗಳನ್ನ ಹೆಚ್ಚು ಮಾಡ್ತಾ ಇದೆ. ಏನು ಇವತ್ತು ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನ ಕೊಡ್ತೀವಿ.
ಕಡಗದೊಡ್ಡಿ, ಚಂದ್ರಾಬುಡ್ಡ, ಯಾಪಲದಿನ್ನಿ, ಪಲವಲದೊಡ್ಡಿ, ವಡೇಪಲ್ಲಿ, ಕಲವಲದೊಡ್ಡಿ, ಯರ್ರಗುಂಟ, ಸಗಮಗುಂಟ, ಶಾಖಾವಾದಿ ಮುಂತಾದ ಗ್ರಾಮಗಳಲ್ಲಿ ಪಕ್ಷದ ಅಭ್ಯರ್ಥಿ ರಾಮಲಿಂಗಪ್ಪರವರು ಪ್ರಚಾರ ಮಾಡಿ ಮತ ನೀಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿ ಸದಸ್ಯರಾದ ರಾಮಣ್ಣ ಎಂ, ಚನ್ನಬಸವ ಜಾನೇಕಲ್ ಹಾಗೂ ಅಮೋಘ, ಪೀರ್ ಸಾಬ್, ಜಾಫರ್, ಮೌನೇಶ್, ನಂದಗೋಪಾಲ್, ನಿತಿನ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.